ನಮಸ್ಕಾರ. ಬಿಹು, ಲಹುರಿ, ಮಕರ ಸಂಕ್ರಾಂತಿ, ಪೊಂಗಲ್ ಅಂತ ಬೇರೆ ಬೇರೆ ಹೆಸರು ಇದ್ದರೂ ಯಾವತ್ ಭಾರತ ದೇಶದ ಭಾರತೀಯರು ಜಾನ್ವರಿ 14ರಂದು ಹಬ್ಬವನ್ನು ಆಚರಿಸಿದರು. ಭಿನ್ನತ್ವದಲ್ಲೇ ಏಕತ್ವ ನಮ್ಮ ಭಾರತ ದೇಶ. ಇಂತಹ ಪವಿತ್ರವಾದ ಭಾರತ ದೇಶದಲ್ಲಿ ಪವಿತ್ರವಾದ ಸಂಸ್ಥೆ ನಮ್ಮ ಎಲ್ಐಸಿ ಸಂಸ್ಥೆ. ದೇಶವೆಲ್ಲ ಲಕ್ಷಾನು ಜನ ಎಲ್ಐಸಿ ಏಜೆಂಟ್ಸ್ ಒಂದಾಗಿ ಒಂದೇ ದಿನ 28 January 2025, ಅಂದರೆ ಸೋಮವಾರದಂದು ಒಂದು ಪಾಲಿಸಿ ಕೊಟ್ಟು ಆಕ್ಟಿವ್ ಆಗಬೇಕೆಂದು ನಮ್ಮ ಎಲ್ಐಸಿ ಸಂಸ್ಥೆ 20 ಜಾನ್ವರಿ 2025ಗೆ ಮ್ಯಾಡ್ ಮಿಲಿಯನ್ ಡೇ ಅಂತ ಕರೆ ನೀಡಿದೆ. 28th January 2025 Million Agents Activation Day ದಿನ ಪ್ರತಿಯೊಬ್ಬ ಎಲ್ಐಸಿ ಏಜೆಂಟ್ ಒಂದು ಪಾಲಿಸಿ ಕೊಟ್ಟು ಆಕ್ಟಿವ್ ಆಗಬೇಕು. My LIC my pride ಅಂತ ಪ್ರತಿಯೊಬ್ಬ ಎಲ್ಐಸಿ ಏಜೆಂಟ್ ಒಂದು ಪಾಲಿಸಿ ಕೊಟ್ಟು ಒಂದು ಅದ್ಭುತವಾದ ಚರಿತ್ರೆಯನ್ನು ಸೃಷ್ಟಿಸೋಣ. ಎಲ್ಐಸಿ ಏಜೆಂಟ್ ಮಿತ್ರರೇ, ನಿಮಗೆ ಒಂದು ಎಲ್ಐಸಿ ಪಾಲಿಸಿ ಮಾಡಿಸುವುದು ಅಷ್ಟು ದೊಡ್ಡ ವಿಷಯನೇ ಅಲ್ಲ. ಆದರೆ 20 ಜಾನ್ವರಿ 2025 ದಿನ ನೀವು ಒಂದು ಪಾಲಿಸಿ ಕೊಟ್ಟು ಆಕ್ಟಿವ್ ಏಜೆಂಟ್ ಆದರೆ ನಿಮ್ಮ ಹೆಸರು ವಾಲ್ ಆಫ್ ಫೇಮ್ನಲ್ಲಿ ಚಿರಸ್ಥಾಯಿಯಾಗಿ ಇರುತ್ತದೆ. 28th January 2025 ಇದು ನಮ್ಮ ಎಲ್ಐಸಿ ಸಂಸ್ಥೆಯ ಎಲ್ಐಸಿ ಏಜೆಂಟ್ರ ವಿಜಯ್ ದಿವಸ್ ಆಗಿ ಆಚರಿಸೋಣ. ಈ ದಿನ, ಈ ಕಾಲ ಮತ್ತೆ ಬರಲ್ಲ. ಸಂಭ್ರಮಿಸಲು ಒಂದು ಕಾರಣ, ಸಂಭ್ರಮಿಸಲು ಒಂದು ಕಾಲ ಕೇವಲ 28th January 2025 ಒಂದೇ ದಿನ, ಸೋಮವಾರದ ದಿನ. Be ready, get started. ಅವಕಾಶ ಬಂದಾಗ ಅವಾಂತರವನ್ನು ಎದುರಿಸಿ ಆಶಯವನ್ನು ಜಯಿಸಿರಿ. ಜೈ ಭಾರತ್, ಜೈ ಎಲ್ಐಸಿ ಏಜೆಂಟ್ಸ್, ಜೈ LIC agents. Vijay Diwas on 28th January 2025. Thank you.